ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ನಿಮಗೊಂದು ಈಸಿ ರೆಸಿಪಿ ತೊಗೊಂಬಂದಿದ್ದೀನಿ. ಯಾವ ಹೋಟೆಲ್ ರೆಸ್ಟೋರೆಂಟ್ಗಿನ್ನೂ ಈ ಟೇಸ್ಟ್ ಕೊಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಇದು ನಾನು ಮಾಡಿದ್ದಲ್ಲ, ಆಂಟಿ ಮಾಡಿದ್ದು. ನಮ್ಮ ಮನೆಗೆ ಆಂಟಿ ಬರ್ತಾರಲ್ಲ, ಅವ್ರು ಮಾಡ್ತಾ ಇರೋದು ನೋಡಿ. ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದೆ, ಸಾಂಬಾರೆಲ್ಲ ಇರಲಿಲ್ಲ ಅಂತೇಳ್ಬಿಟ್ಟು ರಸಮ್ ಇತ್ತು. ರೈಸ್ ನನ್ನ ಮಗ ಮಗಳು ಏನೋ ರಸಮ್ ಬೇಡ ಅಂದಿದ್ದಕ್ಕೆ ಅವರೇ ಒಂದು ಮಾಡ್ತಾಯಿದ್ರು. ಏನಿಲ್ಲ, ಇದಕ್ಕೊಂದು 4 ಈರುಳ್ಳಿ 4 ಟೊಮೊಟೊ ಇದ್ದರೆ ಸಾಕು. ಮತ್ತು ಹಸಿಮೆಣಸಿನ್ಕಾಯಿ ಇವ್ರು ಫಸ್ಟೇ ಹಾಕ್ಬಿಟ್ಟು ನಾನು ಬರೋ ಅಷ್ಟೊತ್ತಿಗೆ ಇಷ್ಟ ಆಗಿತ್ತು. ಸೊ ಹಾಗಾಗಿ ಅಲ್ಲಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. 4 ಈರುಳ್ಳಿ ಹಾಕಿದ್ದಾರೆ, ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ. ಫಸ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಪಲಾವ್ ಎಲೆ ಮತ್ತು ಚಕ್ಕೆ, ಲವಂಗ, ಒಂದು ಏಲಕ್ಕಿ ಹಾಕಿದ್ದಾರೆ. ಅದ್ರ ಜೊತೆಗೆ ಇವಾಗ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಟ್ಕೊಂಡಿದ್ರು. ಸ್ವಲ್ಪ ಎಣ್ಣೆ ಆಯಿಲ್ ಇದು ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದು ಬ್ರೌನ್ ಕಲರ್ ಥರ ಆದಮೇಲೆ ಅದಕ್ಕೆ ಹಸಿ ಶುಂಠಿ ಹಾಕಿದ್ದಾರೆ, ಕರಿಬೇವನ್ನು ಹಾಕಿದ್ದಾರೆ ನೋಡಿ. ನೀರು ಹಾಕೋಂಗಿಲ್ಲ ಅವ್ರು, ಸ್ವಲ್ಪ ಕೊನೆಗೆ ಅದು ಹಸಿ ಶುಂಠಿದಿತ್ತು ಅಂತೇಳ್ಬಿಟ್ಟು ಅದು ನೀರು ಡ್ರೈ ಆಗೋ ತನಕನೂ ಇವಾಗ ಇದು ಮಾಡ್ತಾರೆ, ನೀರು ಹಾಕೋಂಗಿಲ್ಲ. ಆಮೇಲೆ ಈ ಥರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ರೈಸಿಗೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಬೇಕಾದ್ರೆ ಇಷ್ಟು ಮಾಡ್ಕೊಂಡಾದ್ಮೇಲೆ ಇದಕ್ಕೇ ನೀವು ಪನ್ನೀರ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಇಲ್ಲ ಚಿಕನ್ ತಿನ್ನೋರು ಚಿಕನ್ ಕೂಡ ಆ್ಯಡ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಇವ್ರು ನಮ್ಮ ಮನೆಗೆ ಆಂಟಿ ಬರ್ತಾರಲ್ಲ ಅವ್ರು ನೋಡಿ ಮೀನಾ ಅಂತ ಹೇಳ್ಬಿಟ್ಟು. ಕೊನೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದಾರೆ. ಗರಂ ಮಸಾಲನೂ ಅಷ್ಟೇ ತುಂಬ ಹಾಕ್ತಿಲ್ಲ, ಒಂದೇ ಒಂದು ಸ್ಪೂನು, ಅದು ಚಿಕ್ಕ ಸ್ಪೂನೇ, ದೊಡ್ಡದಲ್ಲ, ಒಂದೇ ಒಂದು ಸ್ಪೂನ್ ಅಷ್ಟು ಹಾಕ್ತಿದ್ದಾರೆ. ನೀವು ಆರಾಮಾಗಿ ಒಂದು ಬ್ಯಾಚುಲರ್ಸ್ ಎಲ್ಲನೂ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ, ನೀವೇ ಬೇಕಂತೀರ, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಕ್ಕಳಂತೂ ತುಂಬ ಚೆನ್ನಾಗಿ ತಿಂದರು, ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ಇದಾದ ನಂತರ ಅದನ್ನು ಸ್ವಲ್ಪ ನೀಟಾಗಿ ಇವಾಗ ಟೊಮೊಟೊ ಹಾಕ್ತಾಯಿದ್ದಾರೆ ನೋಡಿ. ಟೊಮೊಟೊನ ಫಸ್ಟ್ ಹಾಕಿಲ್ಲ, ಇವಾಗ ಕೊನೆಗೆ ಗರಂ ಮಸಾಲ ಮತ್ತು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಾದ್ಮೇಲೆ ಹಾಕ್ತಾಯಿದ್ದಾರೆ. ಇದನ್ನೆಲ್ಲ ಹಾಕಿ ಮತ್ತು ಇವಾಗ ಟೊಮೊಟೊನ ಅದು ಬೇಯೋ ತನಕನೂ ಬಿಡಬೇಕು. ಅದು ಬೆಂದಾದಮೇಲೆ ಕೊನೆಗೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಮತ್ತು ಪಿತೃಪಕ್ಷ ಹಬ್ಬ ಬರ್ತಾಯಿದೆ, ನೀವೆಲ್ಲ ಹೇಗೆ ಮಾಡಿದ್ರಿ ಎಲ್ಲ ಹೇಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಾರೆ, ಅವ್ರು ಎಷ್ಟು ಬೇಕೋ ಅಷ್ಟು ನೋಡಿ. ನಾನು ಪಿಂಕ್ ಸಾಲ್ಟ್ನೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೀನಿ ಇವಾಗ, ಸುಮಾರು ದಿವಸ ಆಯಿತು. ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನೋಡಿ ನೀವೂ ಯಾವುದು ಉಪ್ಪು ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತು ಅದ್ರ ಜೊತೆಗೆ ಸ್ಕೂಲ್ಗೆ ಮಕ್ಕಳಿಗೆ ಮಿಡ್ ಟರ್ಮ್ ಎಕ್ಸಾಮ್ ನಡೀತಿದೆ, ನಿಮ್ಮ ಮಕ್ಕಳೆಲ್ಲ ಎಕ್ಸಾಮ್ದು ಆಯಿತಾ, ನಡೀತಿದೆಯಾ ಏನು, ಹಬ್ಬ ಎಲ್ಲ ಹೇಗೆ ಮಾಡಿದ್ರಿ? ನಮಗೆ ಈ ವರ್ಷ ಮಾವ ತೀರೋಗಿರೋದ್ರಿಂದ ನಮಗೆ ಹಬ್ಬ ಎಲ್ಲ ಇಲ್ಲ. 11 ದಿವಸಕ್ಕೇ ಮತ್ತು ತಿಂಗ್ಳಿಗೇ ಹಿರಿಯರ ಹಬ್ಬ ಎಲ್ಲ ಎಡೆ ಇಟ್ಟಿದ್ವಿ ಕಳ್ಸೋಕ್ಕೇ. ಸೊ ಹಾಗಾಗಿ ಈ ವರ್ಷ ನಮಗೆ ಹಿರಿಯರ ಹಬ್ಬ ಇಲ್ಲ. ನೀವೆಲ್ಲ ಹೇಗೆ ಮಾಡಿದ್ರಿ ಎಲ್ಲ ತಿಳಿಸಿ. ಮತ್ತು ಅದಾದ ನಂತರ ಇದೇ ತಿಂಗಳೇ ಅಕ್ಟೋಬರ್ ತಿಂಗಳಲ್ಲೇ 31ಗೆ ದೀಪಾವಳಿ ಹಬ್ಬ ಕೂಡ ಬರ್ತಾಯಿದೆ.
ಮತ್ತಿನ್ನೇನಾದರೂ ಹೆಚ್ಚಿನ ಮಾಹಿತಿ ನಿಮ್ಗೆ ಇನ್ನೇನಾದ್ರೂ ನೀವೇನಾದರೂ ರೆಸಿಪಿ ಬೇಕು ಅಂತಂದರೆ ಏನಾದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಮತ್ತು ನನ್ನ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡೋದು ಮರಿಬೇಡಿ. Surekha62 ಅಂತಿದೆ, ಅದರಲ್ಲೂ ಕೂಡ ಕೆಲವೊಂದು ಟಿಪ್ ಥರ ಹಾಕ್ತಾಯಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ನೋಡಿ, ನನ್ನ ಮಗ ಇವಾಗ ಸ್ಕೂಲಿಂದ ಬಂದು ಮೀನಾಂಟಿ ಏನು ಮಾಡ್ತೀರಾ ನಂಗೆ ಬೇಕು. ಅವರು ಇವತ್ತು ಯಾಕೋ ಅವ್ರ ಮಗನ ನೆನೆಸ್ಕೊಂಡು ತುಂಬ ಅಳ್ತಾಯಿದ್ರು. ಅವ್ರ ಮಗ ತೀರೋದ ಅಂತ ಹೇಳಿದ್ದೆ ಅಲ್ವಾ. ನನ್ನ ಮಗ 2 ಗಂಟೆ ಆದ ತಕ್ಷಣ ಊಟ ಆಯಿತಾ ಮಮ್ಮಿ ಅಂತ ಫೋನ್ ಮಾಡ್ತಾಯಿದ್ದ. ನಂಗೆ ಅದೇ ತುಂಬ ನೆನಪಾಗ್ತಾಯಿದೆ ಅಂತೇಳ್ಬಿಟ್ಟು ಯಶು ಹತ್ರ ಹೇಳ್ಕೊಂಡು ಅಳ್ತಾಯಿದ್ರು. ಪಾಪ ನನಗೂ ತುಂಬಾ ಬೇಜಾರಾಯಿತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು ಫ್ರೆಂಡ್ಸ್.